ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಹನ್ನೊಂದು ಸೆನ್ಸಲ್ಲಿ ನಿರ್ಮಿಸಿದ ಟೂ ಬಿ ಎಚ್ ಕೆ ಮನೆಯನ್ನು ತೋರಿಸ್ತಾ ಇದ್ದೇನೆ. ಇದು ಮಾರಾಟಕ್ಕಿರುವಂತಹ ಮನೆ. ಮಂಗಳೂರು ಪುತ್ತೂರು ಹೈವೇಯ ಪಕ್ಕದಲ್ಲಿರುವಂತಹ ಒಂದು ಊರಂತ ಹೇಳ್ಬೋದು. ಮೇನ್ ರೋಡಲ್ಲೇ ಇದೆ, ರೋಡಿನ ಪಕ್ಕದಲ್ಲಿ, ರಸ್ತೆ ಪಕ್ಕದಲ್ಲಿರುವಂತಹ ಮನೆ. ಬನ್ನಿ, ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ. ಕಾಣ್ಬೋದು, ಇದು ಆರ್ ಸಿ ಸಿ ಮನೆ. ಬಟ್ ಫ್ರಂಟಿಗೆ ಎಕ್ಸ್ಟ್ರಾ ಇದು ಸಿಟ್ಔಟ್ ಥರ ಒಂದು ಶೀಟ್ ಹಾಕಿ ಮಾಡಿದ್ದಾರೆ. ಆ್ಯಕ್ಚುಲಿ ಇದು ಆರ್ ಸಿ ಸಿ ಮನೆಯೇ. ಬನ್ನಿ, ನಾವು ಈ ಮನೆಯ ಒಳಾಂಗಣ ಮತ್ತು ಹೊರಾಂಗಣ ಯಾವ ರೀತಿ ಇದೆ ಅಂತೇಳಿ ನೋಡ್ಕೊಂಡು ಬರೋಣ ಬನ್ನಿ. ಕಾಣ್ಬೋದು ನಿಮಗೆ sit out. Okay, sit out sit ಔಟ್ನ sitting ಜಾಗಕ್ಕೆ ಇಲ್ಲಿ ಟೈಲ್ಸ್ ಹಾಕಿದ್ದಾರೆ ನೋಡಿ. ಹಾಗೆ ನೆಲಕ್ಕೆ ಕಾಣ್ಬೋದು ಕೆಂಪು ಕಾವಿ ಹಾಕಿದ್ದಾರೆ. ಮೂರು ಮೆಟಲ್ ಇದು ಬಂದಿದೆ ನೋಡಿ, ಮೆಟಲ್ ಪಿಲ್ಲರ್ ಬಂದಿದೆ. ಹಾಗೆ ಇದು ಶೀಟ್ ಹಾಕಿದ್ದಾರೆ ಮೇಲ್ಗಡೆ. ಓಕೆ, ಇದು ನೀವು ಮಾಡಿಫೈ ಮಾಡ್ಬೋದು, ನೆಕ್ಸ್ಟ್ ಕಾಂಕ್ರೀಟ್ ಬೇಕಾದರೆ ಹಾಕ್ಬೋದು. ಇನ್ನು ನಾವು ಮನೆಯ ಒಳಗಡೆ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ. ನಾವು ಇಲ್ಲಿ ಗಮನಿಸಬೇಕಾದದ್ದು ಈ ಮನೆಯ ಬಾಗಿಲು. ಓಕೆ, ಎರಡು ಟೂ ಡೋರ್ ಮಾಡಿದ್ದಾರೆ. ಓಕೆ, ಟ್ರೆಡಿಷನಲ್ ಟೈಪಲ್ಲಿ ಮಾಡಿದ್ದಾರೆ. ಇನ್ನು ಈ ಮನೆಯ ಒಳಾಂಗಣ ಯಾವ ರೀತಿ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಎಂಟ್ರಿ ಆಗ್ತಾ ಇದ್ದಂತೆ ಕಾಣ್ಬೋದು ನಿಮಗೆ ಲಿವಿಂಗ್ ಏರಿಯಾ. ಓಕೆ, ಅತ್ಯವಶ್ಯಕವಾದ ಸ್ಪೇಸಲ್ಲಿ ಇದೆ. ಟೆನ್ ಟ್ವೆಲ್ ಸೈಜ್ ಇರ್ಬೋದು ಅಂದಾಜು. ಹಾಗೆ ಒಂದು ಶೋಕೇಸ್ ಕೊಟ್ಟಿದ್ದಾರೆ ನೋಡಿ. ಎರಡು ವಿಂಡೋ ಬಂದಿದೆ, ತುಂಬ ಬೆಳಕು ಬರುವ ಎಲ್ಲ ವ್ಯವಸ್ಥೆ ಕೂಡ ಇಲ್ಲಿ ಮಾಡಿದ್ದಾರೆ ನೋಡಿ. ಜಸ್ಟ್ ನಿಮಗೆ ತೋರಿಸಿ. ನೆಕ್ಸ್ಟ್ ಇಲ್ಲಿಂದ ರೈಟ್ ತಗೊಂಡ್ರೆ ಬೈ ಟೆನ್ ಸೈಜ್ನಲ್ಲಿರುವಂಥ ಒಂದು ಬೆಡ್ರೂಮ್, ಒಂದು ವಿಂಡೋ ಇದೆ, ಹಾಗೇನೆ ರ್ಯಾಕ್ ಕೂಡ ಇದೆ. ನೆಕ್ಸ್ಟ್ ನಾವು ಎಂಟ್ರಿ ಈ ಮನೆಯ dining hall, around ten twelve ಸೈಜ್ನಲ್ಲಿರುವಂಥ dining hall, ಒಂದು ವಿಂಡೋ ಇದೆ, ಹಾಗೇನೆ ಒಂದು ವಾಶ್ ಬೇಸಿನ್ ಕೂಡ ಕೊಟ್ಟಿದ್ದಾರೆ. ಓಕೆ, ನೆಕ್ಸ್ಟ್ ಇಲ್ಲಿಂದ ಲೆಫ್ಟ್ ತಗೊಂಡು ಇಲ್ಲೊಂದು ಬೆಡ್ರೂಮ್ ಇದೆ ನೋಡಿ. ಓಕೆ, ಒಂದು ವಿಂಡೋ ಇದೆ, ಹಾಗೆಯೇ ರ್ಯಾಕ್ ಇದೆ. ಜಸ್ಟ್ ತೋರಿಸಿ ಇದು. ನೆಕ್ಸ್ಟ್ ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಕಿಚನ್. ಓಕೆ, ಬನ್ನಿ. ಇದು ಕೂಡ ಒಂದು ಅರೌಂಡ್ ಟೆನ್ ಟ್ವೆಲ್ ಸೈಜ್ನಲ್ಲಿ ಇರುವಂಥ ಕಿಚನ್. ಓಕೆ, ಕಿಚನ್ ರ್ಯಾಕ್ ಎಲ್ಲ ತುಂಬ ಚೆನ್ನಾಗಿದೆ, ಕಾಣ್ಬೋದು. ಇಲ್ಲಿ ಮೇಲೆಗಡೆ ರ್ಯಾಕ್ ಆಗಿರ್ಬೋದು. ಓಕೆ, ಎರಡು ವಿಂಡೋ ಇದೆ ಇದರಲ್ಲಿ. ಹಾಗೆಯೇ ಇಲ್ಲಿ ಇನ್ನು ಕಿಚನ್ನಲ್ಲಿ ಸ್ಟೋರ್ ಮಾಡಬೇಕಾದಂಥ ಒಂದು ಸ್ಪೇಸ್ ಇದೆ ಮೇಲ್ಗಡೆ ನೋಡಿ. ಎಕ್ಸ್ಟ್ರಾ ಥಿಂಗ್ಸ್ ಇದೆ ಇಲ್ಲಿ ಇಡ್ಬೋದು. ಲೆಫ್ಟ್ ತಗೊಂಡ್ರೆ ಇಲ್ಲೂ ಒಂದು ಬೆಡ್ರೂಮ್ ಇದೆ. ಒಟ್ಟು ಮೂರು ಬೆಡ್ರೂಮ್ ಇದೆ ಈ ಮನೆಯಲ್ಲಿ. ಓಕೆ, ಮೂರು ಬೆಡ್ರೂಮ್ ಇದೆ. ಹಾಗೆ ಬಾತ್ರೂಮ್ನ ವಿಷಯಕ್ಕೆ ಬರೋದಾದರೆ ಒಂದು ಕಾಮನ್ ಬಾತ್ರೂಮ್ ಇದೆ ಇಲ್ಲಿ. ಓಕೆ, ಇನ್ನು ಮನೆಯ ಹೊರಾಂಗಣ ನೋಡೋದಾದರೆ ಫ್ರಂಟ್ ಸೈಡಲ್ಲಿ ತುಂಬ ಸ್ಪೇಸಸ್ ಇದೆ. ಓಕೆ, ಕಾಣ್ಬೋದು ಇಲ್ಲಿ ತೆಂಗು ಇದೆ, ಅಡಿಕೆ ಮರ ಕೂಡ ಇದೆ. ಹಾಗೆಯೇ ಇಲ್ಲೊಂದು ಕಟ್ಟಡ ಇದೆ. ಓಕೆ, ಆಡು ಸಾಕೋಕೆ ಇಂಟ್ರೆಸ್ಟೆಡ್ ಇದ್ದರೆ ಇದು ಕೂಡ ಒಂದು ಉಪಯೋಗ ಆಗ್ಬೋದು. ಇದರ ಆ್ಯಕ್ಚುಲಿ ಇದರ ಅಡ್ರೆಸ್, ಕರೆಕ್ಟ್ ಅಡ್ರೆಸ್ ಬಂದು ಕುಕ್ರಬೆಟ್ಟು ಕುಕ್ರಬೆಟ್ಟು ಜಂಕ್ಷನ್ನಿಂದ ಸ್ವಲ್ಪ ಮುಂದ್ಗಡೆ ಇರುವಂಥ ಒಂದು ಮನೆ. ಓಕೆ, ಟೋಟಲ್ ಇದರಲ್ಲಿ ಹನ್ನೊಂದು ಸೆನ್ಸ್ ಇದೆ, ಅದರಲ್ಲಿ ಐದು ಸೆನ್ಸ್ ರೆಕಾರ್ಡ್. ಓಕೆ, ಉಳಿದದೆಲ್ಲ ಕುಮ್ಕಿ ಜಾಗ.
ಪ್ಲೇಸ್ ಬಂದುಬಿಟ್ಟು ಮಂಗಳೂರು ಪುತ್ತೂರು ಹೈವೇ ಏನಿದೆ, ಆ, ಮೈಸೂರು ಮಂಗಳೂರು ಹೈವೇ ಆ್ಯಕ್ಚುಲಿ ನಿಮಗೆ ಗೊತ್ತಾಗೋಸ್ಕರ ಹೇಳ್ತಾ ಇದ್ದೇನೆ. ಪಾಟ್ರಕೋಡಿ, ಇಲ್ಲಿಂದ ಸೀದಾ ಹೋದರೆ ಪಾಟ್ರಕೋಡಿ ಆಯಿತಾ. ಮಿತ್ತೂರಿಂದ ಸ್ವಲ್ಪ ಈ ಕಡೆ, ಓಕೆ, ಸ್ವಲ್ಪ ಮುಂದೆ ಬಂದರೆ ರೈಟಿಗೆ ತೊಗೊಂಡ್ರೆ ಆಯಿತು, ಜಂಕ್ಷನ್ ಇದೆ ಇಲ್ಲಿ. ಓಕೆ, ರಸ್ತೆ ಪಕ್ಕನೇ ಇಲ್ಲಿ, ರಸ್ತೆ ಇಲ್ಲೇ ಇದೆ. ಓಕೆ, ರಸ್ತೆ ಪಕ್ಕದಲ್ಲಿರುವ ಈ ಪ್ರಾಪರ್ಟಿ. ಓಕೆ, ಇದು actually ninety four C documents. ಇದು ಹತ್ತು ವರ್ಷ ಕಳೆದಿದೆ, ಇನ್ನೊಂದು ನಾಲ್ಕು ವರ್ಷ ಇಲ್ಲಿ ಟ್ರಾನ್ಸ್ಫರ್ ಈಸಿಯಾಗಿ ಮಾಡ್ಬೋದು. ಸ್ಟ್ರಾಂಗ್ ಅಗ್ರಿಮೆಂಟ್ ಮಾಡಿದರೆ ವ್ಯವಹಾರ ನಡೆಸ್ಬೋದು, ಏನು ತೊಂದರೆ ಇಲ್ಲ. ಒಟ್ಟು ಮೂರು ಬೆಡ್ರೂಮ್ ಇದೆ. ಟೋಟಲ್ ಇದರ ಬೆಲೆ ಬಂದುಬಿಟ್ಟು ಮೂವತ್ತ ಮೂರು ಲಕ್ಷ ರೂಪಾಯಿ ಹೇಳ್ತಾರೆ. ಬಂದು ಮಾತಾಡಿದರೆ ಸ್ವಲ್ಪ ಏನಾದರೂ ಹೆಚ್ಚು ಕಡಿಮೆ ಆಗ್ಬೋದು. ಓಕೆ, ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ ಕೆಳಗೆ ನೀಡಿರುವಂಥ ನಂಬರಿಗೆ ಕರೆ ಅಥವಾ ವಾಟ್ಸಪ್ ಮೆಸೇಜ್ ಕೂಡ ಮಾಡ್ಬೋದು. ಇನ್ನಷ್ಟು ಈ ರೀತಿಯಾದಂಥ ಮನೆಗಳ ವೀಡಿಯೋಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.